ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೋಣಂ. ಆಚಾರ್ಯ ಶ್ರೀ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತಾರಂ ಕರ್ಮಭೂಮೃತಾಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದ್ಗುಣಾಲಬ್ಧಯೇ ವಂದೇ ತದ್ಗುಣಾಲಬ್ಧಯೇ ವಂದೇ ತದ್ಗುಣಾಲಬ್ಧಯೇ. ಚೌಬೀಸು ತೀರ್ಥಂಕರ ಭಗವಾನ ಕಿ ಜೈ ಹೋ. ಅನಂತ ಅನಂತ ಸಿದ್ಧ ಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮಹಾರಾಜ್ ಕಿ ಜೈ ಹೋ. ಮುನಿಶ್ರೀ ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಮೂರ್ಕಡಿಮೆ ಒಂಬತ್ತು ಕೋಟಿ ಮುನಿರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ತತ್ವಾರ್ಥ ಸೂತ್ರ ಮೂರನೇ ಅಧ್ಯಾಯ ಸೂತ್ರ ಮೂರು. ನಾರಕಾನಿತ್ಯಾಶುಭತರ ಲೇಶ್ಯಾ ಪರಿಣಾಮ ದೇಹ ವೇದನಾ ವಿಕ್ರಿಯಾ. ಈ ಸೂತ್ರದ ಅರ್ಥ, ನಾರಕಿ ಜೀವಿಗಳಲ್ಲಿ ಸದಾ ಅಶುಭತರ ಲೇಶ್ಯ, ಅಶುಭತರ ಪರಿಣಾಮ, ಅಶುಭತರ ದೇಹ, ಅಶುಭತರ ವೇದನ ಮತ್ತು ಅಶುಭತರ ವಿಕ್ರಿಯೆಗಳು ಇರುತ್ತವೆ. ಮೊದಲನೆಯ ಮತ್ತು ಎರಡನೆಯ ಪೃಥ್ವಿಯ ನಾರಕಿಗಳಲ್ಲಿ ಕಾಪೋತ ಶಲ್ಯೆ ಇರುತ್ತದೆ. ಮೂರನೆಯ ಪೃಥ್ವಿಯಲ್ಲಿ ಮೇಲೆ ಇರುವ ಬಿಲ್ಲಗಳಲ್ಲಿ ಕಾಪೋತ ಮತ್ತು ಕೆಳಗಿನ ಬಿಲ್ಲಗಳಲ್ಲಿ ನೀಲ ಶಲ್ಯೆ ಇರುತ್ತದೆ.
ನಾಲ್ಕನೆಯದರಲ್ಲಿ ನೀಲಶಲ್ಯೆಯೇ ಇರುತ್ತದೆ. ಐದನೆಯದರಲ್ಲಿ ಮೇಲಿನ ಬಿಲ್ಲಗಳಲ್ಲಿ ನೀಲ ಶಲ್ಯೆ ಮತ್ತು ಕೆಳಗಿನ ಬಿಲ್ಲಗಳಲ್ಲಿ ಕೃಷ್ಣ ಶಲ್ಯೆ ಇರುತ್ತದೆ. ಆರನೆಯದರಲ್ಲಿ ಕೃಷ್ಣ ಶಲ್ಯೆ ಮಾತ್ರ ಹಾಗೂ ಏಳನೆಯದರಲ್ಲಿ ಪರಮಕೃಷ್ಣ ಶಲ್ಯೆಯೇ ಇರುತ್ತದೆ. ಈ ರೀತಿ ಕೆಳಕೆಳಗೆ ಅಧಿಕ ಅಧಿಕ ಅಶುಭ ಶಲ್ಯೆಯೇ ಇರುತ್ತದೆ. ಅವುಗಳ ಸ್ಪರ್ಶ, ರಸ, ಗಂಧ, ವರ್ಣ ಮತ್ತು ಶಬ್ದಗಳ ಪರಿಣಾಮವು ಅಲ್ಲಿನ ಕ್ಷೇತ್ರದ ವಿಶೇಷತೆಯ ನಿಮಿತ್ತದಿಂದ ಅತಿ ದುಃಖದ ಕಾರಣವೇ ಆಗಿರುತ್ತದೆ. ಅವರುಗಳ ಶರೀರವು ಅತ್ಯಂತ ಅಶುಭವಾಗಿರುತ್ತವೆ. ಹುಂಡಕ ಸಂಸ್ಥಾನವಿರುವುದರಿಂದ ನೋಡಲು ಬಹಳ ಭಯಂಕರವಾಗಿರುತ್ತದೆ. ಮೊದಲನೆಯ ಪೃಥ್ವಿಯ ಕೊನೆಯ ಪಟಲದಲ್ಲಿ ನಾರಕಿಗಳ ಎತ್ತರ ಏಳು ಧನಸ್ಸು ಮೂರು ಮೊಳ ಆರು ಅಂಗುಲ ಇರುತ್ತದೆ. ಕೆಳಗಿನ ಪ್ರತಿಯೊಂದು ಪೃಥ್ವಿಗಳಲ್ಲಿ ಅವರ ಎತ್ತರ ದ್ವಿಗುಣವಾಗುತ್ತಾ ಹೋಗುತ್ತದೆ. ಈ ರೀತಿ ಏಳನೆಯ ನರಕದಲ್ಲಿ ಐದು ನೂರು ಧನಸ್ಸು ಎತ್ತರವಿರುತ್ತದೆ ಹಾಗೂ ಶೀತ ಉಷ್ಣದ ಭಯಂಕರ ವೇದನೆಯೂ ಇರುತ್ತದೆ. ಮೊದಲನೆಯದಿಂದ ಹಿಡಿದು ನಾಲ್ಕನೆಯ ಪೃಥ್ವಿಯವರೆಗೆ ಎಲ್ಲ ಬಿಲ್ಲಗಳು ಬಿಸಿಯಾಗಿಯೂ ಐದರ ಮೇಲಿನ ಎರಡು ಲಕ್ಷ ಬಿಲ್ಲಗಳು ಬಿಸಿಯಾಗಿ ಮತ್ತು ಕೆಳಗಿನ ಒಂದು ಲಕ್ಷ ಬಿಲ್ಲ ತಣ್ಣಗೆ ಇರುತ್ತವೆ. ಆರನೆಯ ಮತ್ತು ಏಳನೆಯದರ ಬಿಲ್ಲಗಳು ಭಯಂಕರ ತಣ್ಣಗೆ ಇರುತ್ತವೆ. ಈ ನಾರಕಿಗಳು ವಿಕ್ರಿಯೆಯನ್ನು ಒಬ್ಬರಿಗಿಂತ ಒಬ್ಬರು ಕೆಟ್ಟದಾಗಿಯೇ ಮಾಡುತ್ತಾರೆ. ಇನ್ನು ಮುಂದಿನ ಸೂತ್ರದಲ್ಲಿ ನರಕದ ವರ್ಣನೆಯನ್ನು ಹೇಳುತ್ತಾರೆ. ಸೂತ್ರ ನಾಲ್ಕು. ಪರಸ್ಪರೋ ದೀರಿತ ದುಃಖಾಃ. ಅರ್ಥ, ನಾರಕಿ ಜೀವಗಳು ಪರಸ್ಪರ ಒಬ್ಬರಿಗೊಬ್ಬರು ದುಃಖ ನೀಡುತ್ತಾರೆ.
ನಾಯಿಗಳಲ್ಲಿ ಹೇಗೆ ಜಾತಿಗತ ವೈಮನಸ್ಯ ಕಂಡುಬರುತ್ತದೆ, ಹಾಗೆಯೇ ನಾರಕಿ ಜೀವಿಗಳು ಕು ಅವಧಿಜ್ಞಾನದ ಮುಖಾಂತರ ದೂರದಿಂದಲೇ ನಾರಕಿಗಳನ್ನು ನೋಡಿ ಅವರು ತಮ್ಮ ಈ ದುಃಖದ ಕಾರಣವಿದ್ದಾರೆ ಎಂಬುದನ್ನು ತಿಳಿದು ದುಃಖಿಗಳಾಗುತ್ತಾರೆ ಮತ್ತು ಹತ್ತಿರ ಬಂದಾಗ ಪರಸ್ಪರರನ್ನು ನೋಡುವುದರಿಂದ ಅವರ ಕ್ರೋಧ ಮಿತಿಮೀರುತ್ತದೆ. ತಮ್ಮ ವಿಕ್ರಿಯೆಯಿಂದ ಮಾಡಲ್ಪಟ್ಟ ಅಸ್ತ್ರ ಶಸ್ತ್ರಗಳಿಂದ ಒಬ್ಬರನ್ನು ಒಬ್ಬರು ಹೊಡೆಯುವುದು ಬಡಿಯುವುದು ಮಾಡುತ್ತಾರೆ. ಈ ರೀತಿ ಒಬ್ಬರನ್ನೊಬ್ಬರು ಕತ್ತರಿಸಿದರೂ ಅವರ ಮರಣವು ಅಕಾಲದಲ್ಲಿ ಸಂಭವ ಇರುವುದಿಲ್ಲ. ಸೂತ್ರಕಾರರು ದುಃಖದ ಇನ್ನೂ ಕೆಲವು ಕಾರಣಗಳನ್ನು ಹೇಳುತ್ತಾರೆ. ಸೂತ್ರ ಐದು. ಸಂಕ್ಲಿಷ್ಟಾಸುರೋದಿತ ದುಃಖಾಶ್ಚ ಪ್ರಾಕ್ ಚತುರ್ಥ್ಯಾಃ. ಅರ್ಥ, ಸಂಕ್ಲೇಶ ಪರಿಣಾಮವುಳ್ಳ ಅಂಬಾವಾರಿಷ ಜಾತಿಯ ಅಸುರಕುಮಾರ ದೇವತೆಗಳು ಮೂರನೆಯ ಪೃಥ್ವಿಯವರೆಗೆ ಹೋಗಿ ನಾರಕಿಗಳಿಗೆ ದುಃಖವನ್ನು ನೀಡುತ್ತಾರೆ ಮತ್ತು ಅವರು ಪರಸ್ಪರ ಹೊಡೆದಾಡುವಂತೆ ಮಾಡುತ್ತಾರೆ. ಸೂತ್ರಕಾರರು ಇನ್ನು ಮುಂದಿನ ಸೂತ್ರದಲ್ಲಿ ನಾರಕಿಗಳ ಆಯುಷ್ಯವನ್ನು ತಿಳಿಸುತ್ತಾರೆ. ಸೂತ್ರ ಆರು. ತೇಷ್ವೇಕ ತ್ರಿ ಸಪ್ತ ದಶ ಸಪ್ತದಶ ದ್ವಾವಿಂಶತಿ ತ್ರಯಾಸ್ತ್ರಿಂಶಾತ್ ಸಾಗರೋಪಮಾ ಸಾತ್ವಾನಾಂ ಪರಾಸ್ಥಿತಿಃ. ಅರ್ಥ, ನಾರಕಿ ಜೀವರ ಉತ್ಕೃಷ್ಟ ಆಯು ಮೊದಲನೆಯ ಪೃಥ್ವಿಯಲ್ಲಿ ಒಂದು ಸಾಗರ, ಎರಡನೆಯದರಲ್ಲಿ ಮೂರು ಸಾಗರ, ಮೂರನೆಯದರಲ್ಲಿ ಏಳು ಸಾಗರ, ನಾಲ್ಕನೆಯದರಲ್ಲಿ ಹತ್ತು ಸಾಗರ, ಐದನೆಯದರಲ್ಲಿ ಹದಿನೇಳು ಸಾಗರ, ಆರನೆಯದರಲ್ಲಿ ಇಪ್ಪತ್ತ ಎರಡು ಸಾಗರ ಮತ್ತು ಕೊನೆಯ ಏಳನೆಯದರಲ್ಲಿ ಮೂವತ್ತ ಮೂರು ಸಾಗರ ಆಯುಷ್ಯ ಇರುತ್ತದೆ. ಇಲ್ಲಿಗೆ ಅಧೋಲೋಕದ ವರ್ಣನೆಯು ಮುಗಿಯುತ್ತದೆ. ಮುಂದೆ ಮಧ್ಯಲೋಕದ ವರ್ಣನೆ ಆರಂಭವಾಗಲಿದೆ. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮಹಾರಾಜ್ ಕಿ ಜಯ ಹೋ. ಮುನಿಶ್ರೀ ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ.